Hello, welcome back to Jakar Academy. So S S L C ಶಾಲಾ ಅಭ್ಯರ್ಥಿಗಳಾಗಿದ್ರೆ ಯಾವ ಥರ ರಿಜಿಸ್ಟ್ರೇಷನ್ ಮಾಡ್ಕೋಬೇಕು ಅನ್ನುವಂಥದ್ದು ಹಿಂದಿನ ಎಲ್ಲ ವಿಡಿಯೋಗಳು ತಿಳಿದುಕೊಂಡಿದ್ವಿ. ಸೊ ಈ ಒಂದು ವಿಡಿಯೋದಲ್ಲಿ private ಹಾಗೂ ರಿಪೀಟರ್ಸ್ ಕ್ಯಾಂಡಿಡೇಟ್ಸ್ಗಳ ಬಗ್ಗೆ ನಾವು ಚರ್ಚೆಯನ್ನ ಮಾಡೋಣ. So S S L C examination twenty twenty six exam ಒನ್ಗೆ ಯಾವ ಥರ ರಿಜಿಸ್ಟ್ರೇಷನ್ ಮಾಡ್ಕೋಬೇಕು? ಯಾಕಂದ್ರೆ ಪ್ರತಿ ಸಲನೂ ಕೂಡ ರಿಪೀಟರ್ಸ್ ಆಗಿದ್ರೆ ಅದನ್ನ private ಆಗಿದ್ರೆ ಸ್ಕೂಲಲ್ಲಿ ರಿಜಿಸ್ಟ್ರೇಷನ್ ಮಾಡ್ಕೊಳ್ತಾ ಇದ್ರು. ಆದರೆ ಆನ್ಲೈನ್ ಇವಾಗ ನಿಮಗೆ ಕ್ಯಾಂಡಿಡೇಟ್ಸ್ಗೆ ನಾವು ಏನು ಮಾಡ್ಕೊಳ್ಬೇಕಾಗಿದೆ, ರಿಜಿಸ್ಟ್ರೇಷನ್ ಅನ್ನ ಮಾಡ್ಕೊಳ್ಬೇಕಾಗಿದೆ. ಯಾರ್ಯಾರು ಹೇಗೆ ಹೇಗೆ ರಿಜಿಸ್ಟ್ರೇಷನ್ ಮಾಡ್ಕೋಬೇಕು, ಫೀಸ್ಗಳು ಎಷ್ಟು ಇರ್ತವೆ ಹಾಗೂ ಏನೆಲ್ಲ ಡಾಕ್ಯುಮೆಂಟ್ಸ್ಗಳು ಬೇಕು ಎನ್ನುವಂತ ಸಂಪೂರ್ಣವಾಗಿ ಚಿತ್ರಣವನ್ನ ಈ ಒಂದು ವಿಡಿಯೋದಲ್ಲಿ ಹೈಲೈಟ್ಸ್ ಗಳನ್ನ, ಮೇನ್ ಮೇನ್ ಪಾಯಿಂಟ್ಸ್ ಗಳನ್ನ ಹೇಳ್ತಾ ಹೋಗ್ತೀನಿ. ಸ್ವಲ್ಪ ಲಾಂಗ್ ಕೂಡ ಆಗ್ಬೋದು, ಆದ್ರೆ ಕೊನೆವರೆಗೂ ಕೂಡ ಈ ಒಂದು ವಿಡಿಯೋನ ವೀಕ್ಷಿಸಿ. ಹಾಗೂ ಪ್ರಾಕ್ಟಿಕಲ್ ಆಗಿ ನೆಕ್ಸ್ಟ್ ವಿಡಿಯೋದಲ್ಲಿ ಯಾವ ತರ ಅಪ್ಲೈ ಮಾಡಬೇಕು ವೆಬ್ಸೈಟ್ ಅಲ್ಲಿ ಅನ್ನುವಂಥದ್ದನ್ನು ಕೂಡ ನಾವು ಮುಂದಿನ ವಿಡಿಯೋಗಳಲ್ಲಿ ನೋಡ್ತಾ ಸಾಗೋಣ. ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿ ಇವರೊಂದು ಆದೇಶ ಸುತ್ತೋಲೆಯನ್ನು ಹೊರಡಿಸಿದ್ದಾರೆ. ಯಾವ್ದ್ರ ಬಗ್ಗೆ ಅಂದ್ರೆ ಪುನರಾವರ್ತಿತ ಅಭ್ಯರ್ಥಿಗಳ ನೋಂದಣಿ ಕುರಿತು ಮತ್ತು ಖಾಸಗಿ ಅಭ್ಯರ್ಥಿಗಳ ನೋಂದಣಿ ಕುರಿತು. ಇಲ್ಲಿ ಸಂಪೂರ್ಣವಾಗಿ ನಾವು ಮೂರು ಕ್ಯಾಟಗರಿ ನೋಡ್ತೀವಿ. ಒಂದು ಪಿ ಎಫ್ ನೋಡ್ತೀವಿ, ಒಂದು ಪಿ ಆರ್ ಅನ್ನ ನೋಡ್ತೀವಿ ಹಾಗೂ ಒಂದು ಆರ್ ಆರ್ ಅನ್ನ ನೋಡ್ತೀವಿ. ಇಲ್ಲಿ ಪಿ ಎಫ್ ಅಂದ್ರೆ ಇದೇ ಸಲ ಅಂದ್ರೆ ಎರಡ್ ಸಾವಿರದ ಇಪ್ಪತ್ತಾರಕ್ಕೆ ಫ್ರೆಶ್ ಆಗಿ private ಫ್ರೆಶರ್ಸ್, ಬಾಹ್ಯ ಅಭ್ಯರ್ಥಿಗಳು ಶಾಲೆಗೆ ಬಂದಿಲ್ಲ, ಡೈರೆಕ್ಟ್ ಆಗಿ ಎಕ್ಸಾಮ್ ಈ ವರ್ಷ ಹೊಸದಾಗಿ ಕಟ್ತಾ ಇದ್ರು ಅಂದ್ರೆ ಅವ್ರು ಪಿ ಎಫ್ ಆಗ್ತಾರೆ. ಇನ್ನು ಪಿ ಆರ್ ಅಂದ್ರೆ private repeaters. Private repeaters ಇವ್ರು ಯಾರಪ್ಪ ಅಂತಂದ್ರೆ ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಆಗಿರ್ಬೋದು, ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ಆಗಿರ್ಬೋದು, ಹಿಂದಿನ ವರ್ಷಗಳಲ್ಲಿ ರಿಜಿಸ್ಟ್ರೇಷನ್ ಆಗಿ ಆದ್ರೂ ಕೂಡ ಪರೀಕ್ಷೆಯಲ್ಲಿ ಫೇಲ್ ಆಗಿರ್ತಾರೆ, ಮತ್ತೆ ಈ ಸಲ ಎಕ್ಸಾಮ್ ಅನ್ನು ಅಪ್ಲೈ ಮಾಡಬೇಕು ಅಂದ್ರೆ ಅವರು private repeaters ಅಂತ ಕರಿತೀವಿ. ಇನ್ನು ಆರ್ ಆರ್ ಅಂದ್ರೆ ರೆಗ್ಯುಲರ್ ರಿಪೀಟರ್ಸ್ ಅಂತ ಕರಿತೀವಿ. ಅಂದ್ರೆ ಇವರು ಶಾಲಾ ಅಭ್ಯರ್ಥಿಗಳು, ಇವರು ಶಾಲೆಯಲ್ಲಿ ಸಂಪೂರ್ಣವಾಗಿ ಅಭ್ಯಾಸವನ್ನ ಮಾಡಿದ್ರು, ಹೋದ ವರ್ಷ ಫೇಲ್ ಆಗಿದ್ರು ಅಥವಾ ಅದಕ್ಕಿಂತ ಹಿಂದಿನ ವರ್ಷ ಫೇಲ್ ಆಗಿದ್ರು ಅಂತ ವಿದ್ಯಾರ್ಥಿಗಳು ಮತ್ತೆ ಈ ಎಕ್ಸಾಮ್ ಅನ್ನ ಕಟ್ತಾ ಇದ್ರು ಅಂದ್ರೆ ಅವ್ರಿಗೆ ನಾವು ರೆಗ್ಯುಲರ್ ರಿಪೀಟರ್ಸ್ ಅಂದ್ರೆ ಶಾಲಾ ಅಭ್ಯರ್ಥಿಗಳಾಗಿದ್ರೆ ಅವರು ಅವರು ರಿಪೀಟರ್ಸ್, ಪುನರಾವರ್ತಿತ ಅಭ್ಯರ್ಥಿಗಳು. ಆರ್ ಆರ್ ಅಂದ್ರೆ ರೆಗ್ಯುಲರ್ ರಿಪೀಟರ್ಸ್ ಅಂತ ಕರಿತೀವಿ. ಸೊ ಈ ಮೂರು ಕ್ಯಾಟಗರಿಗಳನ್ನ ತಾವುಗಳು ಸಂಪೂರ್ಣ ವಿಡಿಯೋದಲ್ಲಿ ನೆನಪಿಡ್ತಾ ಸಾಗಿ. ಮಾರ್ಗಸೂಚಿ ಎದರ ಬಗ್ಗೆ ಇದೆ? ಎರಡ್ ಸಾವಿರದ ಇಪ್ಪತ್ತೈದು ಹಾಗೂ ಇಪ್ಪತ್ತಾರನೇ ಸಾಲಿನ ಎಸ್ ಎಸ್ ಎಲ್ ಸಿ ಪರೀಕ್ಷೆ ಒಂದಕ್ಕೆ ಖಾಸಗಿ ಅಭ್ಯರ್ಥಿಗಳು ಅಂದ್ರೆ private ಫ್ರೆಶರ್ಸ್, private ಕ್ಯಾಂಡಿಡೇಟ್, ಖಾಸಗಿ ಪುನರಾವರ್ತಿತ ಅಭ್ಯರ್ಥಿಗಳು ಮತ್ತು ಶಾಲಾ ಪುನರಾವರ್ತಿತ ಅಭ್ಯರ್ಥಿಗಳ ನೋಂದಣಿ ಯಾವ ತರ ಇರಲಿದೆ ಎನ್ನುವಂಥದ್ರ ಬಗ್ಗೆ ಈ ಒಂದು ಆದೇಶ ಇರಲಿದೆ. ಸೊ ನಮಗೆಲ್ಲರಿಗೂ ಗೊತ್ತು, ಈ ಸಲ ಏನ್ ಮಾಡಿದರೆ ಹೊಸದಾಗಿ ಚೇಂಜಸ್ ಅನ್ನ ಮಾಡಿ ತಾವುಗಳು ಸ್ವತಃ ಕ್ಯಾಂಡಿಡೇಟ್ಗಳು ಏನ್ ಮಾಡ್ಬೇಕು, private repeaters ಆಗಿದ್ರು ಅಂದ್ರೆ ಅಥವಾ ರೆಗ್ಯುಲರ್ ರಿಪೀಟರ್ಸ್ ಆಗಿದ್ರು ಅಂದ್ರೆ ಅಥವಾ ಫ್ರೆಶರ್ ರಿಪೀಟರ್ಸ್ ಅಥವಾ ಪಿ ಎಫ್ private ಫ್ರೆಶರ್ಸ್ ಆಗಿದ್ರು ಅಂದ್ರೆ ಅವರಾಗಿ ಏನ್ ಮಾಡ್ಕೊಳ್ಬೇಕು, ವೆಬ್ಸೈಟ್ ಅಲ್ಲಿ ನೋಂದಣಿಯನ್ನ ಮಾಡಿಕೊಳ್ಳುವಂತ ಪ್ರಕ್ರಿಯೆ ಈ ವರ್ಷ ಚಾಲನೆಯನ್ನ ನೀಡಲಾಗಿದೆ. ಇನ್ನು private ಫ್ರೆಶರ್ಸ್ ಯಾರು, private ಫ್ರೆಶರ್ಸ್ ಯಾರು ಈ ವರ್ಷ ಈ ವರ್ಷ ಯಾರು ಫ್ರೆಶ್ ಆಗಿ ಅಪ್ಲೈನ ಮಾಡ್ತಾ ಇದ್ದಾರೆ ಅವ್ರಿಗೆ ಮಾರ್ಚ್ ಒಂದನೇ ತಾರೀಕಿಗೆ ಹದಿನೈದು ವರ್ಷ ವಯೋಮಿತಿ ಪೂರ್ಣಗೊಂಡಿರಬೇಕು ಎನ್ನುವಂಥದ್ದು. ಯಾರು ಕಟ್ಟಬೇಕು ಅಂದ್ರೆ ಹದಿನೈದು ವರ್ಷ ಸಂಪೂರ್ಣವಾಗಿ ಕಂಪ್ಲೀಟ್ ಆಗಿರ್ಬೇಕು. ಅದು ಯಾವಾಗ? ಮಾರ್ಚ್ ಒಂದು ಎರಡ್ ಸಾವಿರದ ಇಪ್ಪತ್ತಾರಕ್ಕೆ ಹದಿನೈದು ವರ್ಷಗಳ ವಯೋಮಾನವ್ರಿಗೆ ಏನಾಗಿರ್ಬೇಕು, ಪೂರ್ಣಗೊಳಿಸಿರ್ಬೇಕು. ಅಂತವರಿಗೆ ನಾವೇನಂತ ಕರಿತೀವಿ, ಖಾಸಗಿ ಅಭ್ಯರ್ಥಿಗಳೆಂದು ಅಂತ ಕರೀತಾರೆ, ಅಂದ್ರೆ ಪಿ ಎಫ್ ಅಂತ ಕರಿತೀವಿ, private ಫ್ರೆಶರ್ಸ್ ಅಂತ ಕರಿತೀವಿ. ಹಾಗೂ ಈ ಅಭ್ಯರ್ಥಿಗಳು ಯಾವುದೇ ಶಾಲೆಯಲ್ಲಿ ಅವರ ಹೆಸರುಗಳು ಇರಬಾರ್ದು ಅಥವಾ ಹೋದ ವರ್ಷ ಫೇಲ್ ಆದವರು ಇರಬಾರ್ದು. ಅದೆಲ್ಲ ಮಾಹಿತಿ ಕೂಡ ಗೊತ್ತಾಗ್ತದೆ. ಎಲ್ಲಿನೂ ಕೂಡ ಕಲ್ತಿಲ್ಲ, ಡೈರೆಕ್ಟ್ ಆಗಿ ಎಕ್ಸಾಮ್ ಅನ್ನು ಕೂಡ್ಬೇಕೆನ್ನುವಂಥವ್ರು ಅವರಿಗೆ ಯಾವಾಗ? ಒಂದು ಮೂರು ಎರಡ್ ಸಾವಿರದ ಇಪ್ಪತ್ತಾರಕ್ಕೆ ಎಷ್ಟು ವರ್ಷ ಕಂಪ್ಲೀಟ್ ಆಗಿರ್ಬೇಕು? ಹದಿನೈದು ವರ್ಷಗಳ ವಯೋಮಿತಿ ಕಂಪ್ಲೀಟ್ ಆಗಿರ್ಬೇಕು. ಹದಿನೈದು ವರ್ಷಗಳು ಕಂಪ್ಲೀಟ್ ಆಗಿರ್ಬೇಕು. ಅವರು ಏಬಲ್ ಇದ್ದಾರೆ ಈ ವರ್ಷ S S L C private freshers exam ಕಟ್ಟೋದಕ್ಕೆ, ಡೈರೆಕ್ಟ್ ಆಗಿ ಎಕ್ಸಾಮ್ ಕಟ್ಟೋದಕ್ಕೆ. ಜೊತೆ ಜೊತೆಗೆ ಇನ್ನೊಂದು ಏನ್ ಹೇಳ್ತಾ ಇದ್ದಾರೆ, ಹಿಂದೆ ಎಸ್ ಎಸ್ ಎಲ್ ಸಿ ಪರೀಕ್ಷೆ ಅಥವಾ ತತ್ಸಮಾನ ಪರೀಕ್ಷೆಯಲ್ಲಿ ತೇರ್ಗಡೆಯಾಗಿರುವವರು ಪುನಃ ಖಾಸಗಿ ಎಸ್ ಎಸ್ ಎಲ್ ಸಿ ಅಭ್ಯರ್ ಪರೀಕ್ಷೆಗೆ ಕೂರಲು ಅರ್ಹರಾಗಿರುವುದಿಲ್ಲ. ಅಂದ್ರೆ ಹೋದ ವರ್ಷ ಫೇಲ್ ಆಗಿದ್ರು, ರಿಪೀಟರ್ಸ್ ಆಗಿದ್ರು ಅಂದ್ರೆ ಈ ವರ್ಷ private ಫ್ರೆಶರ್ ಆಗಿ ಕೂಡೋದಕ್ಕೆ ಅವಕಾಶ ಇಲ್ಲ, ರಿಪೀಟರ್ಸ್ ಆಗಿ ಕೊಡೋದಕ್ಕೆ ಅವಕಾಶ ಇದೆ. ಎಸ್, ಇನ್ನು ಎರಡ್ ಸಾವಿರದ ಇಪ್ಪತ್ತಾರು ಪರೀಕ್ಷೆ ಒಂದಕ್ಕೆ ಖಾಸಗಿ ಅಭ್ಯರ್ಥಿಯಾಗಿ, ಏನು ಖಾಸಗಿ ಅಭ್ಯರ್ಥಿಯಾಗಿ ನಾವು ನೋಂದಣಿಯನ್ನ ಮಾಡ್ಕೊಳ್ಬೇಕು ಅಂದ್ರೆ ವಿದ್ಯಾರ್ಥಿಗಳು K S E A B ನಮ್ಮದು ಏನು ಗೌರ್ಮೆಂಟ್ ಆಫೀಸಲ್ ವೆಬ್ಸೈಟ್ ಇದೆ, ಅಲ್ಲಿ ತಾವುಗಳು ತಮ್ಮ ಮೊಬೈಲ್ ಸಂಖ್ಯೆಯನ್ನ ಬಳಸ್ಕೊಂಡು ತಮ್ಮ ಮೊಬೈಲ್ ಸಂಖ್ಯೆಯನ್ನ ಯೂಸರ್ I ಡಿಯಾಗಿ ಬಳಸ್ಕೊಳ್ಬಹುದು. ಹಾಗೂ ಒಂದು ಯೂಸರ್ I D ಬಳಸ್ಕೊಂಡಾದ್ಮೇಲೆ ಒಂದು ಪಾಸ್ವರ್ಡ್ ಅನ್ನ ತಾವೇ ಕ್ರಿಯೇಟ್, ಎಂಟು ಏಟ್ ಡಿಜಿಟ್ ಅದೇ ಕ್ಯಾರೆಕ್ಟರ್ಸ್ ಪಾಸ್ವರ್ಡ್ ಇರಬೇಕು. ಮುಂದೆ ಅಲ್ಲಿ ವೆಬ್ಸೈಟ್ ಅಲ್ಲಿ ನಿಮಗೆ ಅದು ಕಾಣುತ್ತೆ, ಆ ತರನಾಗಿ ಲಾಗಿನ್ ಅನ್ನ ಆಗಬಹುದು. ಇನ್ನು private ರಿಪೀಟರ್ಸ್ ಯಾರಿದ್ದಾರೆ, ಹೋದ ವರ್ಷದವ್ರು ಯಾರಿದ್ದಾರೆ, private ಆಗಿರ್ಬೋದು ಅಥವಾ ರೆಗ್ಯುಲರ್ ಶಾಲಾ ಪುನರಾವರ್ತಿತ ರೆಗ್ಯುಲರ್ ರಿಪೀಟರ್ಸ್ ಕೂಡ ಆಗಿರ್ಬೋದು. ಅವ್ರಿಗೆ ಯೂಸರ್ ನೇಮ್ ಏನಿರುತ್ತೆ ಅಂದ್ರೆ ಯೂಸರ್ I D ಆಗಿ ಮೊಬೈಲ್ ಸಂಖ್ಯೆ ಹಾಗೂ ಅಭ್ಯರ್ಥಿ S S L C number. ಯಾಕಂದ್ರೆ ಹೋದ ವರ್ಷರಿಗೆ S S L C number ಬರುತ್ತೆ, ಅವ್ರ ಯೂಸರ್ I D ಏನಿರುತ್ತೆ ಅಂದ್ರೆ ಹೋದ ವರ್ಷದ್ದು ಮೊಬೈಲ್ ನಂಬರ್ ಹಾಗೂ ಹೋದ ವರ್ಷದ ರಿಜಿಸ್ಟ್ರೇಷನ್ ಅನ್ನ ನಂಬರ್ ಅನ್ನು ಯೂಸರ್ I D ಆಗಿ ಬಳಸ್ಕೊಳ್ಬೇಕು. ಜೊತೆಗೆ ಒಂದು ಪಾಸ್ವರ್ಡ್ ಅನ್ನ ನಾವೇ ಕ್ರಿಯೇಟ್ ಮಾಡ್ಕೊಳ್ಬೇಕು, ಆ ಮುಖಾಂತರ ಲಾಗಿನ್ ಆಗ್ಬೇಕಾಗಿರುವಂತದ್ದು. ಇದು ಲಾಗಿನ್ ಪ್ರಕ್ರಿಯೆಗೆ ಸಂಬಂಧಿಸಿದಂತೆ. ಎಸ್, ಇನ್ ಖಾಸಗಿ ಅಭ್ಯರ್ಥಿ ಆಗಿರಬಹುದು, ಖಾಸಗಿ ಪುನರಾವರ್ತಿತ ಆಗಿರಬಹುದು ಅಥವಾ ಶಾಲಾ ಪುನರಾವರ್ತಿತ ಪಿ ಎಫ್ ಆಗಿರಬಹುದು, ಪಿ ಆರ್ ಆಗಿರ್ಬೋದು ಅಥವಾ ಆರ್ ಆರ್ ಆಗಿರ್ಬೋದು. ಅವರಿಗೆ ಯಾವೆಲ್ಲ ಕ್ರಮಗಳನ್ನ ನಾವು ಅನುಸರಿಸಬೇಕು ಲಾಗಿನ್ ಮಾಡ್ಕೊಳ್ಬೇಕು ಅಂದ್ರೆ, ಮೊಟ್ಟ ಮೊದಲನೇದಾಗಿ ಹೋಮ್ ಅಲ್ಲಿ ಕೊಟ್ಟಿರುವಂತ ಸರ್ಕ್ಯುಲರ್ಸ್ ಗಳನ್ನು ಕೊಟ್ಟಿದ್ದಾರೆ, ಅದೆಲ್ಲವನ್ನ ಸಂಪೂರ್ಣವಾಗಿ ಸೈಡ್ ಸ್ಕ್ರೀನ್ ಅಲ್ಲಿ ಕಾಣ್ತಾ ಇರ್ಬೋದು, ಎಲ್ಲವನ್ನ ಸಂಪೂರ್ಣವಾಗಿ ಓದ್ಕೊಳ್ಳಿ. ಹಾಗೂ ಅಪ್ಲಿಕೇಶನ್ ಹಾಕ್ಬೇಕಂದ್ರೆ ಯಾವೆಲ್ಲ ಡಾಕ್ಯುಮೆಂಟ್ಸ್ ಗಳನ್ನ ಅಪ್ಲೋಡ್ ಮಾಡಬೇಕು ಎನ್ನುವಂಥದ್ದು. ಸೊ ಮೊದಲನೇದಾಗಿ ನಮ್ಮ ಫೋಟೋ ಹಾಗೂ ಭಾವಚಿತ್ರ. ಫೋಟೋವನ್ನ ನೋಡುವುದಾದ್ರೆ ಇದೆಲ್ಲರಿಗೂ ಕೂಡ ಹೋ ಈ ವರ್ಷ ಕಟ್ತಿರುವಂತಹ ಹೊಸ ಬಾಹ್ಯ ಅಭ್ಯರ್ಥಿಗಳನ್ನು ಕೂಡ ಆಯ್ತು, ಹೋದ ವರ್ಷ ರಿಪೀಟರ್ಸ್ ಇದ್ರೆ ಹಾಗೂ ರೆಗ್ಯುಲರ್ ರಿಪೀಟರ್ಸ್ ಇದ್ರೆ, private ರಿಪೀಟರ್ಸ್ ಇದ್ರೆ ಎಲ್ಲರಿಗೂ ಕೂಡ ಫೋಟೋ ಬಹಳಷ್ಟು ಚೆನ್ನಾಗಿರ್ಬೇಕು, ಕಲರ್ ಫೋಟೋ ಆಗಿರ್ಬೇಕು, ಏಯ್ಟಿ ಪರ್ಸೆಂಟ್ ಮುಖ ಸ್ಪಷ್ಟವಾಗಿ ಕಾಣ್ತಾ ಇರಬೇಕು ಹಾಗೂ ಸೈಜ್ ಎಷ್ಟಿರ್ಬೇಕಂದ್ರೆ twenty to eighty K B ವರೆಗೆ ಇರಬೇಕು. ಸಹಿಯನ್ನ ನೋಡುವುದಾದ್ರೆ ಬಿಳಿ ಬಣ್ಣದ ಹಾಳೆ ಮೇಲೆ, ವೈಟ್ ಪೇಪರ್ ಮೇಲೆ ನಾವು ಏನ್ ಮಾಡಿರ್ಬೇಕು, ಸಹಿಯನ್ನ ಮಾಡಿರ್ಬೇಕು. ಅದರ ಗಾತ್ರ ಎಷ್ಟು, ಸೈಜ್ ಎಷ್ಟಿರ್ಬೇಕಂದ್ರೆ ಇಪ್ಪತ್ತರಿಂದ ಐವತ್ತು K B J P G format ಅಲ್ಲಿ ಇರಬೇಕಾಗಿರುವಂತದ್ದು. ಇನ್ನು ಖಾಸಗಿ ಅಭ್ಯರ್ಥಿ ಈ ವರ್ಷ ಯಾರು ಪರೀಕ್ಷೆಯನ್ನ ಮಾಡ್ತಾ ಇದ್ದಾರೆ ಅವ್ರ ಭಾಷಾ ಸಂಯೋಜನೆ ಯಾವೆಲ್ಲ, ಫಸ್ಟ್ ಲ್ಯಾಂಗ್ವೇಜ್ ಯಾವುದು, ಸೆಕೆಂಡ್ ಲ್ಯಾಂಗ್ವೇಜ್ ಯಾವುದು, ಥರ್ಡ್ ಲ್ಯಾಂಗ್ವೇಜ್ ಯಾವುದು ಹಾಗೂ ಕೋರ್ಸ್ ಸಬ್ಜೆಕ್ಟ್ಗಳಲ್ಲಿ ಯಾವೆಲ್ಲ ವಿಷಯಗಳು ಎನ್ನುವಂಥದ್ದು ಒಂದು ಅನುಸೂಚಿ. ಅದರ ಪ್ರಕಾರ ಚೆನ್ನಾಗಿ ಓದಿಕೊಂಡು ಅದನ್ನ ಪ್ರಸ್ತುತ ಪರೀಕ್ಷೆಗೆ ಆಯ್ಕೆಯನ್ನ ಮಾಡಿಕೊಳ್ಬೇಕಾಗಿರುವಂಥದ್ದು. ಅದೆಲ್ಲವನ್ನು ಒಂದ್ಸಲ ಓದ್ಕೊಳ್ತಾ ಸಾಗಿ. ಹಾಗೂ ಪುನರಾವರ್ತಿತ ವಿದ್ಯಾರ್ಥಿಗಳು ರಿಪೀಟರ್ಸ್ ಯಾರ್ಯಾರಿದ್ದಾರೆ, private ರಿಪೀಟರ್ಸ್ ಆಗಿರ್ಬೋದು ಅಥವಾ ರೆಗ್ಯುಲರ್ ರಿಪೀಟರ್ಸ್ ಆಗಿರ್ಬೋದು, ಅವ್ರಿಗೆ ಯಾವುದೇ ತರನಾಗಿರ್ತಕ್ಕಂತಹ ಡಾಕ್ಯುಮೆಂಟ್ ಬೇಕಾಗಿಲ್ಲ. ಯಾಕಂದ್ರೆ ಆಲ್ರೆಡಿ ಅವರು ಮಾಹಿತಿ ಇಲಾಖೆ ಹತ್ರ ಇರ್ತದೆ. ಡಾಟಾಬೇಸ್ ಅಲ್ಲಿ ಆಟೋಮೆಟಿಕ್ ಆಗಿ ಅವರು ನಿಮ್ಮ ರಿಜಿಸ್ಟ್ರೇಷನ್ ನಂಬರ್ ಅನ್ನು ಹೋದ ವರ್ಷದ ಹಾಕಿದ್ರೆ ಅಂದ್ರೆ ಆಟೋ ಡಿಸ್ಪ್ಲೇ ಅಲ್ಲಿ ಎಲ್ಲ ಮಾಹಿತಿಗಳು ಆಗ್ತವೆ. ಆದ್ರೆ ಮತ್ತೆ ಏನು ಎರಡು ಡಾಕ್ಯುಮೆಂಟ್ಸ್ಗಳು ಬೇಕು, ಒಂದು ಭಾವಚಿತ್ರ ಬೇಕು ಹಾಗೂ ಸಹಿ. ಕಡ್ಡಾಯವಾಗಿ ಆನ್ಲೈನ್ ಅಲ್ಲಿ ನಾವು ಏನ್ ಮಾಡ್ಬೇಕಾಗಿರುವಂತದ್ದು, ಅಪ್ಲೋಡ್ ಮಾಡ್ಬೇಕಾಗಿರುವಂತದ್ದು. ಈ ವರ್ಷದ ಫೋಟೋ ಬೇಕು ಹಾಗೂ ಈ ವರ್ಷದ್ದು ನಮಗೆ ಸಹಿ ಬೇಕು. ಈ ಎರಡು ಡಾಕ್ಯುಮೆಂಟ್ಗಳು private ರಿಪೀಟರ್ಸ್ ಹಾಗೂ ರೆಗ್ಯುಲರ್ ರಿಪೀಟರ್ಸ್ ಗಳಿದ್ರೆ ರಿಪೀಟರ್ಸ್ ಗಳಿಗೆ ಬೇಕು. ಇನ್ನು ಫ್ರೆಶರ್ಸ್ ಯಾರಿದ್ದೀರಿ, ಬಾಹ್ಯ ಅಭ್ಯರ್ಥಿಗಳು ಯಾರಿದ್ದೀರಿ, ಅವ್ರು ಸಂಪೂರ್ಣವಾಗಿ ಎಲ್ಲಾ ಡಾಕ್ಯುಮೆಂಟ್ಗಳು ಬೇಕಾಗ್ತವೆ. ಇನ್ನು ಡಾಕ್ಯುಮೆಂಟ್ ಅನ್ನ ಅಪ್ಲೋಡ್ ಮಾಡುವಾಗ ಖಾಸಗಿ ಅಭ್ಯರ್ಥಿಗಳು ಯಾರಾಗಿರ್ತಾರೆ ಅಂದ್ರೆ ಈ ವರ್ಷ ಪರೀಕ್ಷೆಗೆ ಕೂಡುವವರು, ನಾನು ಎಲ್ಲಿ ಪರೀಕ್ಷೆ ಬರೀತೀನಿ, ವಿದ್ಯಾರ್ಥಿಯು ಪರೀಕ್ಷೆ ಬರೆಯಲು ಇಚ್ಛಿಸುವ ಜಿಲ್ಲೆ ತಾಲೂಕು ಆಯ್ಕೆ ಮಾಡಿಕೊಂಡು ಮಂಡಳಿಯಿಂದ ನಿಗದಿಪಡಿಸಿರುವ ದಾಖಲೆಗಳನ್ನ ಅಪ್ಲೋಡ್ ಮಾಡಬೇಕಾಗ್ತದೆ. ಸೊ ಅಲ್ಲಿ ಅಪ್ಲಿಕೇಶನ್ ಕೇಳ್ತಾರೆ ನಿಮಗೆ, ನಾವು ಯಾವ ಜಿಲ್ಲೆಯಲ್ಲಿ ಯಾವ ತಾಲೂಕಲ್ಲಿ ಪರೀಕ್ಷೆ ಬರೀತಿದ್ದೀವಿ ಅನ್ನುವಂಥದ್ದು. ನಿಮಗೆ ಸ್ಕೂಲ್ ಹೆಸರು ಕೊಡೋದಿಲ್ಲ, ಸ್ಕೂಲ್ ಆಟೋಮೆಟಿಕ್ ಆಗಿ ಆಮೇಲೆ ನಿಮಗೆ ಅಲೌಟ್ ಆಗುತ್ತೆ. ಸೊ ಆ ಒಂದು ಜಿಲ್ಲೆ ಹಾಗೂ ತಾಲೂಕನ್ನು ತಾವುಗಳು ಆಯ್ಕೆಯನ್ನು ಮಾಡ್ಕೊಳ್ಬೇಕಾಗಿರುವಂಥದ್ದು. ಜೊತೆಗೆ ತಾಲೂಕಿನಲ್ಲಿ ಲಭ್ಯವಿರುವಂತಹ ಯಾವುದಾದ್ರೂ ಒಂದು ಸರ್ಕಾರಿ ಶಾಲೆ ವಿದ್ಯಾರ್ಥಿಯನ್ನು ಮಂಡಳಿಯಿಂದ ಅಲಾಟ್ ಆಟೋ ಅಲಾಟ್ ಮಾಡಲಾಗ್ತದೆ. ನಿಮಗೆ ಯಾವ ತಾಲೂಕಿನಿಂದ ಯಾವ ತಾಲೂಕನ್ನು ಸೆಲೆಕ್ಟ್ ಮಾಡಿರ್ತೀವಿ ಆ ತಾಲೂಕಿನಲ್ಲಿ ಯಾವ್ದು ಬೇಕಾದ ಗೌರ್ಮೆಂಟ್ ಸ್ಕೂಲನ್ನ ನಿಮಗೆ ಅಲಾಟ್ ಮಾಡಬಹುದು. ಅವರು ಏನ್ ಮಾಡಿರ್ತಾರೆ, ನಿಮಗೆ ಸೆಲೆಕ್ಷನ್ ಅನ್ನ ಮಾಡಿರ್ತಾರೆ. ಆಟೋಮೆಟಿಕ್ ಆಗಿ ಒಂದು ಸ್ಕೂಲ್ ಹೆಸರನ್ನ ನಿಮಗೆ ಕೊಡ್ತಾರೆ, ಆಟೋ ಅಲರ್ಟ್ ಆಗ್ತದೆ. ಅಲ್ಲಿ ಏನು ಬದಲಾವಣೆ ನಾವು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಖಾಸಗಿ ವಿದ್ಯಾರ್ಥಿಗಳು ಈ ಸಲ ಯಾರು ಬಾಹ್ಯ ಅಭ್ಯರ್ಥಿಯಾಗಿ private ಕ್ಯಾಂಡಿಡೇಟ್, private ಫ್ರೆಶರ್ಸ್ ಯಾರಿದ್ದೀರಿ, ಅವ್ರು ಏನೆಲ್ಲ ಕೊಡ್ಬೇಕು ಡಾಕ್ಯುಮೆಂಟ್ಸ್ ಅಂದ್ರೆ, ಮೊದಲನೇದಾಗಿ ವಯೋಮಾನಕ್ಕೆ ಸಂಬಂಧಿಸಿದಂತೆ ಒಂದು, ಅಂದ್ರೆ ನಿಮಗೆ ಹದಿನೈದು ವರ್ಷ ಕಂಪ್ಲೀಟ್ ಆಗಿದಾವೆ ಎನ್ನುವಂಥದ್ದು ಒಂದು ದಾಖಲೆ ಬೇಕು. ಅದಕ್ಕೆ ಏನೆಲ್ಲ ದಾಖಲೆಯನ್ನು ಕೊಡಲಾಗಿದೆ ಅಂದ್ರೆ, ಒಂದು ಶಾಲಾ ವರ್ಗಾವಣೆ ಪ್ರಮಾಣ ಪತ್ರ, ನಿಮ್ ಟಿ ಸಿ ಇರಬೇಕು. ನೀವು ಎರಡು ವರ್ಷನೋ ಮೂರು ವರ್ಷ ನಾಲ್ಕು ವರ್ಷ ಹಿಂದೆ ನೀವು ನೈನ್ತ್ ಅನ್ನ ಬಿಟ್ಟಿರ್ತೀರಿ ಅಥವಾ ಟೆಂತ್ ಫೇಲ್ ಆಗಿರ್ತೀರಿ ಅಂತವ್ರು ಇದ್ರಿ ಅಂದ್ರೆ, ಬೈ ಚಾನ್ಸ್ ನೀವೇನಾದ್ರೂ ಪ್ರೈವೇಟ್ ಸ್ಕೂಲಲ್ಲಿ ಕಲ್ತಿದ್ರಿ ಅಂದ್ರೆ ಅದರ ಮೇಲೆ ಕ್ಷೇತ್ರ ಬಿ ಒ ಅವರ ಸಹಿಯನ್ನ ಮಾಡ್ಬೇಕಾಗ್ತದೆ. ಅಥವಾ ನೀವು ಏನಾದ್ರೂ ರಾಜ್ಯ ಸರ್ಕಾರಿ ಶಾಲೆಗಳ ಒಂದು ವರ್ಗಾವಣೆ ಪ್ರಮಾಣ ಪತ್ರ, ಟ್ರಾನ್ಸ್ಫರ್ ಸರ್ಟಿಫಿಕೇಟ್ ನಿಮ್ಮದಿತ್ತು, ನೀವು ಗೌರ್ಮೆಂಟ್ ಶಾಲೆ ಕಲ್ತಿದ್ರಿ ಅಂದ್ರೆ ಅದರ ಮೇಲೆ ಯಾವುದೇ ತರನಾಗಿರ್ತಕ್ಕಂತಹ ಸಹಿ ಅವಶ್ಯಕತೆ ಇರುವುದಿಲ್ಲ. ನೀವು ಆ, ಜನ್ಮ ದಿನಾಂಕಕ್ಕೆ ಸಂಬಂಧಿಸಿದಂತೆ ಒಂದು ಟಿ ಸಿ ಅನ್ನ ಕೊಡಬಹುದು. ಏನ್ ಕೊಡ್ಬೋದು? ಟಿ ಸಿ ಅನ್ನ ಕೊಡಬಹುದು. ನೀವು ಅದರ್ ಸ್ಟೇಟ್ಲಿಂದ ಬಂದಿದ್ರಿ ಅಂದ್ರೆ ಆ ಒಂದು ರಾಜ್ಯದ ಸಂಬಂಧಿಸಿದ ಜಿಲ್ಲಾ ಹಾಗೂ ತಾಲೂಕಾ ವಿದ್ಯಾಧಿಕಾರಿಗಳ ಮೇಲೂ ಸಹಿಯನ್ನ ಪಡಿಬೇಕಾಗಿರುವಂತದ್ದು. ಆ ತಾಲೂಕುದು ಅದರ್ ಸ್ಟೇಟ್ ಮಹಾರಾಷ್ಟ್ರ ಆಗಿರ್ಬಹುದು ಅಥವಾ ಆಂಧ್ರ, ತಮಿಳುನಾಡು ಆಗಿರಬಹುದು. ಆ ಒಂದು ಅದರ್ ಸ್ಟೇಟ್ ಸ್ಟೂಡೆಂಟ್ಗಳು ಇದ್ರಿ ಅಂದ್ರೆ ಅಲ್ಲಿ ನೀವು ತಾವುಗಳು ಶಾಲೆಯನ್ನ ಕಲ್ತಿದ್ರಿ ಅಂದ್ರೆ ಸೊ ಅಲ್ಲಿ ಅಲ್ಲಿರ್ತಕ್ಕಂತಹ ಡಿಸ್ಟಿಕ್ ಹಾಗೂ ತಾಲೂಕಾ ಆಫೀಸರ್ ಸೈನ್ ಬೇಕು, ಇಲ್ಲಿರ್ತಕ್ಕಂತಹ ಡಿಸ್ಟಿಕ್ ಹಾಗೂ ತಾಲೂಕಾ ಆಫೀಸರ್ ಸೈನ್ಗಳು ಬೇಕು. ಇನ್ನೊಂದು ಬ್ಯಾಪ್ಟಿಸ್ಮಲ್ ಸರ್ಟಿಫಿಕೇಟ್ ಅಂತ ಇದೆ, ಅದು ಬೇಕು. ಅಥವಾ ಎಕ್ಸ್ಟ್ರಾಕ್ಟೆಡ್ ಫ್ರಮ್ ಬರ್ತ್ ಸರ್ಟಿಫಿಕೇಟ್, ನಮ್ಮ ಗೌರ್ಮೆಂಟ್ ಕಡೆಯಿಂದ ಕೊಟ್ಟಿರುವಂತಹ ಬರ್ತ್ ಸರ್ಟಿಫಿಕೇಟ್ ಕೂಡ ನಡೀತದೆ. ಅಥವಾ ಅಫಿಡೇವಿಟ್ ಬೇಕು, ಕೋರ್ಟ್ಲಿಂದ ಏನಾಗಿರ್ಬೇಕು, ಒಂದು ಅಫಿಡೇವಿಟ್ ಮಾಡ್ಕೊಂಡಿರ್ಬೇಕು, ಕೋರ್ಟ್ನವ್ರು ಅಫಿಡೇವಿಟ್ ಕೊಡ್ತಾರೆ, ಅಫಿಡೇವಿಟ್ನು ಕೂಡ ನಡೀತದೆ. ಸೊ ಇಷ್ಟು ದಾಖಲೆಗಳು ಬೇಕಾಗ್ತವೆ. ಇನ್ನು ಖಾಸಗಿ ಅಭ್ಯರ್ಥಿಗಳು ಏನ್ ಮಾಡ್ಬೇಕು ಅಂದ್ರೆ, ಮತ್ತೆ ಗುರುತಿನ ಚೀಟಿ ಅಥವಾ ವಾಸಸ್ಥಾನಕ್ಕಾಗಿ ಏನೆಲ್ಲ ಕೊಡ್ಬೇಕಂದ್ರೆ ಒಂದು ಆಧಾರ್ ಕಾರ್ಡ್ ಕೊಡ್ಬೋದು, ಒಂದು ಎಪಿಕ್ ನಂಬರ್ ಅಂದ್ರೆ ಚುನಾವಣಾ ಗುರುತಿನ ವೋಟರ್ I D ಕೊಡ್ಬೋದು, ಅಥವಾ ರೇಷನ್ ಕಾರ್ಡ್ ಪಡಿತರ ಚೀಟಿಯನ್ನ ಕೊಡ್ಬೋದು. ಈ ಮೂರು ದಾಖಲೆಗಳು ಬೇಕಾಗ್ತವೆ. ಅದನ್ನ ಸಂಪೂರ್ಣವಾಗಿ ಏನ್ ಮಾಡ್ಬೇಕು, ಕ್ಲಿಯರ್ ಆಗಿ ಕಾಣುವಂತೆ ಸ್ಕ್ಯಾನ್ ಮಾಡಿ ನಾವು ಅದನ್ನ ಏನ್ ಮಾಡ್ಬೇಕಾಗತ್ತೆ, ಅಪ್ಲೋಡ್ ಅನ್ನ ಮಾಡ್ಬೇಕಾಗಿರುವಂತದ್ದು. ಈ ವರ್ಷ ಫ್ರೆಶ್ ಆಗಿ ಬಾಹ್ಯ ಅಭ್ಯರ್ಥಿಯಾಗಿ ಯಾರು ನೋಂದಣಿಯನ್ನು ಮಾಡ್ಕೋತಾ ಇದ್ದೀರಾ, ಎಸ್ ಸಿ ಎಸ್ ಟಿ ವಿದ್ಯಾರ್ಥಿಗಳಾಗಿದ್ರೆ ಅವರು ತಮ್ಮ ಆರ್ ಡಿ ನಂಬರ್ ಮುಖಾಂತರ, ಕಾಸ್ಟ್ ಇನ್ಕಮ್ ಸರ್ಟಿಫಿಕೇಟ್ ಮುಖಾಂತರ ಅವರಿಗೆ ಆರ್ ಡಿ ನಂಬರ್ ಬೇಕು. ಏನ್ ಬೇಕು? ಆರ್ ಡಿ ನಂಬರ್ ನಿಮ್ಮ ಕಾಸ್ಟ್ ಹಾಗೂ ಇನ್ಕಮ್ ಅಲ್ಲಿ ಇರುತ್ತೆ. ಅದನ್ನ ಅಪ್ಲೋಡ್ ಮಾಡಿದ್ರೆ ನಿಮಗೆ ಫೀ ಏನಿರುತ್ತೆ ವಿನಾಯಿತಿಯನ್ನು ಪಡೀಲಿಕ್ಕೆ ಸಾಧ್ಯ ಇದೆ. ಎಸ್, ನೀವು ಏನಾದರೂ ಹ್ಯಾಂಡಿಕ್ಯಾಪ್ ಅದು ಇದ್ರಿ ಅಂದ್ರೆ ಅವ್ರಿಗೂ ಕೂಡ ಫೀ ಇದೆ. U D I D number ಬೇಕು. ಆ ಎಲ್ಲ ನಂಬರನ್ನು ಆ್ಯಡ್ ಮಾಡಿದ್ರೆ ಫೀ ಕೂಡ ಕನ್ಸೆಷನ್ ನಿಮಗೆ ಸಿಗುತ್ತೆ. ಎಸ್, ನೀವು ರಿಪೀಟರ್ಸ್ ಆಗಿದ್ದರೆ ಅಂದ್ರೆ ಹೋದ ವರ್ಷ ಕುಂತು ಪರೀಕ್ಷೆಗೆ ಫೇಲ್ ಆಗಿದ್ದೀರಿ, ರೆಗ್ಯುಲರ್ ಆಗಿರ್ಬೋದು ಅಥವಾ private ರಿಪೀಟರ್ಸ್ ಕೂಡ ಆಗಿರ್ಬೋದು, ನಿಮ್ಗೆ ಯಾವುದೇ ತರನಾಗಿರ್ತಕ್ಕಂಥ ವಾಸಸ್ಥಳ, ಆರ್ ಡಿ ನಂಬರ್ ಏನು ಅಪ್ಲೋಡ್ ಮಾಡುವಂತ ಅವಶ್ಯಕತೆ ಇಲ್ಲ. ಆನ್ಲೈನ್ ಮೂಲಕ ಪೇಯನ್ನು ಮಾಡಬೇಕಾಗತ್ತೆ. ಅವಾಗ ಪೇಯನ್ನು ಮಾಡಿದ್ರೆ ಅಂದ್ರೆ ನಿಮ್ದು ಯಾವುದೋ ಒಂದು ಆಟೋ ಅಲೋಟೆಡ್ ಶಾಲೆಯನ್ನು ಕೊಡ್ತಾರೆ, ಅಲ್ಲಿ ನಿಮ್ಮ ಅಪ್ಲಿಕೇಶನ್ ಹೋಗುತ್ತೆ, ಅವರು ವೆರಿಫೈಯನ್ನು ಮಾಡ್ತಾರೆ, ಅಲ್ಲಿರ್ತಕ್ಕಂಥ ಎಚ್ ಎಮ್ಗಳು ವೆರಿಫೈಯನ್ನು ನಿಮ್ಮೆಲ್ಲ ಡಾಕ್ಯುಮೆಂಟ್ಸ್ಗಳನ್ನು ಮಾಡ್ತಾರೆ. ಸೊ ಹಾಗಾಗಿ ವಿದಿನ್ ಡೇಟ್ ತಾವುಗಳು ಏನು ಮಾಡಬೇಕಾಗಿರುವಂಥದ್ದು, ಪೇಮೆಂಟನ್ನು ಮಾಡಬೇಕಾಗಿರುವಂಥದ್ದು. ಅದು ಮಾಡಿದರೆ ಮಾತ್ರ ನಿಮ್ಮ ಅಪ್ಲಿಕೇಶನ್ ಮುಂದಕ್ಕೆ ಹೋಗುತ್ತೆ, ಇಲ್ಲ ಅಂದ್ರೆ ಹೋಗೋದಿಲ್ಲ. ಎಸ್, ಇನ್ನು ರಿಪೀಟರ್ಸ್ ವಿದ್ಯಾರ್ಥಿಗಳಿದ್ರು ಸಹಿತ ಅವರು ಕೂಡ ಆನ್ಲೈನ್ ಪೇಮೆಂಟನ್ನು ಮಾಡಬೇಕಾಗಿರುವಂಥದ್ದು. ಕೊಟ್ಟಿರುವಂಥ ದಿನಾಂಕದ ಒಳಗಡೆ ಅಂದರೆ ಥರ್ಟಿ ಫಸ್ಟ್ ಆಫ್ ಅಕ್ಟೋಬರ್ ಒಳಗಡೆ ತಾವು ಕೂಡ ಅಪ್ಲಿಕೇಶನನ್ನು ಚಲನನ್ನ ಹಾಗೂ ಪೇಮೆಂಟನ್ನು ಮಾಡಬೇಕಾಗಿರುವಂಥದ್ದು. ತದನಂತರ ನೀವು ಅಪ್ಲಿಕೇಶನ್ ಹಾಕಿದ ಮೇಲೆ ಅಪ್ಲಿಕೇಶನ್ ಟ್ರ್ಯಾಕ್ನು ಕೂಡ ಮಾಡಬಹುದು, ಯಾವ ಸ್ಥಿತಿಯಲ್ಲಿದೆ. ತದನಂತರ ಲಾಗೌಟ್ ಅನ್ನು ಮಾಡಬಹುದು. ಹಾಗೂ ಏನಾದರೂ ತಾಂತ್ರಿಕ ದೋಷಗಳಿದ್ರೆ ಅಲ್ಲಿ ವೆಬ್ಸೈಟ್ ಅಲ್ಲಿ ನಂಬರ್ಸ್ ಅನ್ನು ಕೊಟ್ಟಿದ್ದಾರೆ, ಅಲ್ಲಿನೂ ಕೂಡ ತಾವುಗಳು ಏನ್ ಮಾಡಬಹುದು, ಕಾಂಟ್ಯಾಕ್ಟ್ ಅನ್ನು ಮಾಡಬಹುದು. ಎಸ್, ಇನ್ನು ವಿಶೇಷ ಸೂಚನೆ ಏನು ಅಂದ್ರೆ ಇಲ್ಲಿ private ಹಾಗೂ ರೆಗ್ಯುಲರ್ ರಿಪೀಟರ್ಸ್ ಯಾರಿದ್ದಾರೆ ಹಾಗೂ private ರಿಪೀಟರ್ ಯಾರಿದ್ದಾರೆ, ಪುನರಾವರ್ತಿತ ಅಭ್ಯರ್ಥಿಗಳು ಏನಾದರೂ ಇದ್ದರೆ ಆಟೋಮೆಟಿಕ್ ಆಗಿ ಯಾವ ಶಾಲೆ ಇತ್ತು ಅದೇ ಶಾಲೆಯಲ್ಲಿ ಅವರಿಗೆ ಲಾಗಿನ್ ಅಲ್ಲಿ ಅದು ಬರ್ತದೆ, ಅದನ್ನೆಲ್ಲ ವೆರಿಫೈನ ಮಾಡ್ತಾರೆ. ಇನ್ನು private ಫ್ರೆಷರ್ಸ್ ಇದ್ರು ಅಂದ್ರೆ ಯಾವ್ದಾದ್ರು ಒಂದು ಶಾಲೆಗೆ ನಿಮಗೆ ಏನ್ ಮಾಡಿರ್ತಾರೆ, ಅಲೌಟ್ ಅನ್ನು ಮಾಡಿರ್ತಾರೆ. ಅಲ್ಲಿ ಏಳು ದಿನದ ಏಳು ದಿನದ ಒಳಗಾಗಿ ಆ ಸಂಬಂಧಿಸಿರ್ತಕ್ಕಂಥ ಶಾಲಾ ಮುಖ್ಯೋಪಾಧ್ಯಾಯರು ವೆರಿಫೈನ ಮಾಡ್ತಾರೆ. ಸೊ ಅದಕ್ಕಾಗಿ ಏನಾದರೂ ತಪ್ಪುಗಳಿದ್ದರೆ ಮತ್ತೆ ಅವ್ರು ಏನ್ ಮಾಡ್ತಾರೆ, ನಿಮ್ಮ ಸ್ಟೂಡೆಂಟ್ ಲಾಗಿನ್ಗೆ ರಿಟರ್ನ್ ಆಗಿ ಕಳಿಸಿರ್ತಾರೆ ಏನಾದರೂ ಡಾಕ್ಯುಮೆಂಟ್ ಕರೆಕ್ಟ್ ಆಗಿಲ್ಲ ಅಂದ್ರೆ. ಸೊ ಅವಾಗ ನೀವು ಅದನ್ನು ಚೆಕ್ ಮಾಡ್ಕೊಳ್ತಾ ಇರಬೇಕು. ಹಾಗೂ ಇಲ್ಲಿ ಎಚ್ ಎಂ ಕೂಡ ಒಂದು ಹೆಚ್ಚಿಗೆ ಕೆಲಸವನ್ನ ಕೊಡ್ತಾ ಇದ್ದಾರೆ. ಇನ್ನು ಸಿಲೆಬಸ್ ಅನ್ನ ಯಾವ ತರ ಓದ್ಕೊಳ್ಬೇಕು, ಸಿಲೆಬಸ್ ಏನಿರುತ್ತೆ, ಸಿಲೆಬಸ್ ಸಿಲೆಬಸ್ ಏನಿರ್ತದೆ ಎನ್ನುವಂಥದ್ದು. ಸೊ ಈ ಸಲ private ಫ್ರೆಷರ್ಸ್ ಯಾರಿದ್ದಾರಾ, ಈ ವರ್ಷದ ಎರಡ್ ಸಾವಿರದ ಇಪ್ಪತ್ತಾರರ ಎಸ್ ಎಸ್ ಎಲ್ ಸಿಗೆ ಪರೀಕ್ಷೆಗೆ ಹಾಜರಾಗಿರುವಂತ ಅಂದ್ರೆ ಎರಡ್ ಸಾವಿರದ ಇಪ್ಪತ್ತೈದು ಹಾಗೂ ಇಪ್ಪತ್ತಾರಕ್ಕೆ ಇರುವಂತಹ ಸಿಲೆಬಸ್ ನಿಮಗೂ ಕೂಡ ಅಪ್ಲೈ ಆಗುತ್ತೆ. ಹಾಗೂ ಶಾಲಾ ಪುನರಾವರ್ತಿತ ಅಭ್ಯರ್ಥಿಗಳಾಗಿದ್ದರೆ ಎರಡ್ ಸಾವಿರದ ಇಪ್ಪತ್ನಾಲ್ಕು ಹಾಗೂ ಇಪ್ಪತ್ತೈದು ನಿಗದಿಪಡಿಸಿದ ಪಠ್ಯ ಪಠ್ಯಗಳನ್ನು ಅಭ್ಯಾಸ ಮಾಡಿ ಎರಡ್ ಸಾವಿರದ ಇಪ್ಪತ್ತಾರರ ಎಸ್ ಎಸ್ ಎಲ್ ಸಿ ಪರೀಕ್ಷೆಗೆ ಹಾಜರಾಗುವುದು. ಅಂದ್ರೆ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರ ರಿಪೀಟರ್ಸ್ ಇದ್ದವರಿಗೆ ರಿಪೀಟರ್ಸ್ ಸಿಲೆಬಸ್ ಇರುತ್ತೆ. ಈ ವರ್ಷ ಹೊಸದಾಗಿ ನೋಂದಣಿ ಆಗೋರಿಗೆ ಈ ವರ್ಷದ ಸಿಲೆಬಸ್ನೇ ಕಂಟಿನ್ಯೂ ಆಗ್ತದೆ ಎನ್ನುವಂಥದ್ದು. ಹಾಗೂ ವಿಭಿನ್ನ ಸಾಮರ್ಥ್ಯವುಳ್ಳ ಮಕ್ಕಳಿಗೆ ಏನೆಲ್ಲ ಇದೆ ಅನ್ನುವಂಥದ್ದು ಇಲ್ಲಿ ಕೊಟ್ಟಿದ್ದಾರೆ. ತಾವುಗಳು ಅದನ್ನ ಸ್ಕ್ರೀನ್ ಶಾಟ್ ಅನ್ನ ಮಾಡ್ಕೊಳ್ಬಹುದು ಅಥವಾ ವೆಬ್ಸೈಟ್ ಅಲ್ಲಿ ಕೂಡ ಇದೆಲ್ಲನೂ ಕೂಡ ಇದೆ, ಅಲ್ಲಿಂದ ಅದನ್ನ ತಾವುಗಳು ಡೌನ್ಲೋಡ್ ಅನ್ನ ಮಾಡ್ಕೊಳ್ಬಹುದು. ಎಸ್, ಇನ್ ಪರೀಕ್ಷಾ ಫೀ ಬಂದ್ಬಿಟ್ಟು private ಫ್ರೆಷರ್ಸ್ ಈ ವರ್ಷ ಯಾರು ಬಾಹ್ಯವಾಗಿ ಪರೀಕ್ಷೆ ಕಟ್ತಾ ಇದ್ದೀರಾ ಅವರಿಗೆ ಎರಡು ಫೀಸ್ಗಳಿದೆ. ಒಂದು ಏನಂದ್ರೆ ಆ, ನೋಂದಣಿ ಶುಲ್ಕ ಇದೆ ಹಾಗೂ ಅರ್ಜಿ ಶುಲ್ಕ ಎಷ್ಟಿದೆ, ಎರಡ್ ನೂರ ನಲವತ್ತೆಂಟು ರೂಪಾಯಿ ಇದೆ. ಹಾಗೂ ಪ್ರಥಮ ಬಾರಿಗೆ ಪರೀಕ್ಷಾ ಶುಲ್ಕ ಎಷ್ಟಿದೆ ಅಂದ್ರೆ ಏಳ್ನೂರ ಹತ್ತು ರೂಪಾಯಿ. ಅಂದ್ರೆ ಟೋಟಲ್ ಆಗಿ ನಿಮಗೆ ಎಷ್ಟು ಅಮೌಂಟ್ ನೀವು ಕಟ್ಟಬೇಕಂದ್ರೆ ಒಂಬೈನೂರ ಐವತ್ತೆಂಟು ರೂಪಾಯಿಗಳನ್ನ ಕಟ್ಟಬೇಕಾಗತ್ತೆ, ಒಂಬೈನೂರ ಐವತ್ತೆಂಟು ಈ ಸಲ ಪರೀಕ್ಷೆ ಕಟ್ಟೋರಿಗೆ. ಇನ್ನು ರಿಪೀಟರ್ಸ್ ಇದ್ರಿ ಅಂದ್ರೆ ಒಂದು ವಿಷಯ ನೀವು ರಿಪೀಟರ್ ಒಂದು ವಿಷಯಕ್ಕೆ ನೀವು ಪರೀಕ್ಷೆ ಕಟ್ತಾ ಇದ್ರೆ ನಾಲ್ಕುನೂರ ನಲವತ್ತೆಂಟು ಇದೆ. ಎರಡು ವಿಷಯಕ್ಕೆ ಕಟ್ತಾ ಇದ್ರೆ ಐದ್ನೂರ ಐವತ್ತೊಂಬತ್ತು ಇದೆ. ಮೂರು ಅಥವಾ ಮೂರಕ್ಕಿಂತ ಹೆಚ್ಚಿಗೆ ವಿಷಯಗಳು ಇತ್ತಂದ್ರೆ ಏಳ್ನೂರ ಐವತ್ತೆರಡು ಇದಾವೆ. ಸೊ ಎಲ್ಲವನ್ನ ಆನ್ಲೈನ್ ಮುಖಾಂತರ ತಾವುಗಳು ಏನ್ ಮಾಡ್ಬೇಕಾಗಿರುವಂತದ್ದು, ಪೇ ಅನ್ನ ಮಾಡ್ಬೇಕಾಗಿರುವಂಥದ್ದು. ಇನ್ನು ಫೀ ಕನ್ಸೆಷನ್ ಯಾರಿಗೆ ಏನೇನಿದೆ ಅನ್ನುವಂಥದ್ದು. ಇನ್ನು ಪ್ರೈವೇಟ್ ಫ್ರೆಷರ್ ಈ ವರ್ಷ ಯಾರು ಪರೀಕ್ಷೆನ ಕಟ್ತಾ ಇದ್ದೀರಾ ಅವರಿಗೆ ಎಸ್ ಸಿ ಎಸ್ ಟಿ ಆಗಿದ್ರೆ ಮೊದಲನೇದಾಗಿ ನೋಡಿ, ಎಸ್ ಸಿ ಎಸ್ ಟಿ ಆಗಿದ್ರೆ ಅವರಿಗೆ ಶುಲ್ಕದಿಂದ ವಿನಾಯಿತಿ, ಯಾವುದೇ ತರನಾಗಿರ್ತಕ್ಕಂಥ ಫೀ ಕಟ್ಟಬೇಕಾಗಿಲ್ಲ. ಇನ್ನು ಕ್ಯಾಟಗಿರಿಯಲ್ಲಿ ಈ ವರ್ಷ ಹೊಸದಾಗಿ ಕಟ್ತಾ ಇದ್ದೀರಿ ಅಂದ್ರೆ ಕ್ಯಾಟಗಿರಿಯಲ್ಲಿ ತಾವುಗಳು ಅಪ್ಲೈನ ಮಾಡ್ತಾ ಇದ್ರಿ, ಯಾವ್ಯಾವುದು ಕ್ಯಾಟಗಿರಿ ಒನ್ ಆಗಿರ್ಬೋದು, category two A, category two B, third A ಹಾಗೂ ಥರ್ಡ್ ಬಿ. ಈ ಕ್ಯಾಟಗರಿ ನೀವು ಅಪ್ಲೈ ಮಾಡ್ತಾ ಇದ್ರಿ ಅಂದ್ರೆ for example S C S T ದವರಿಗಂತೂ free ಇದೆ. ಜೊತೆಗೆ ಕ್ಯಾಟಗರಿ ಒನ್ ಅಲ್ಲಿ ಬರ್ತಾ ಇದ್ರಿ ಅಂದ್ರೆ ಒಂದು ಲಕ್ಷದ ಒಳಗಡೆ ನಿಮ್ಮ ಆದಾಯ ಇರಬೇಕು, ಅವಾಗ ಫ್ರೀ ಕನ್ಸೆಷನ್ ಸಿಗುತ್ತೆ. ಅದೇ ತರ category two A, two B, ತದನಂತರ ತ್ರೀ ಎ, ತ್ರೀ ಬಿ ಅವ್ರಿಗೆ forty four thousand five hundred ಒಳಗಡೆ ಏನಿರಬೇಕು ನಿಮ್ಮ ಇನ್ಕಮ್ ಇರಬೇಕು, ಅವಾಗ ನಿಮಗೆ ಫೀ ಕನ್ಸೆಷನ್ ಸಿಗುತ್ತೆ. ಇಷ್ಟರೊಳಗೆ ಇಲ್ಲ ಅಂದ್ರೆ ಸಂಪೂರ್ಣವಾಗಿರುವಂತ ಒಂಬೈನೂರ ಐವತ್ತೆಂಟು ರೂಪಾಯಿಗಳನ್ನ ಸಂಪೂರ್ಣವಾಗಿ ಪೇ ಮಾಡಬೇಕಾಗತ್ತೆ. ಯಾರಿದು ಫ್ರೆಶರ್ಸ್ ಈ ವರ್ಷ ಯಾರು ಕಟ್ತಾ ಇದ್ದೀರಾ ಅವರಿಗೆ. ತದನಂತರ ನೀವು ಕ್ಲೇಮ್ ಅನ್ನ ಮಾಡ್ತಾ ಇದ್ರೆ ಫೀ ಕನ್ಸೆಷನ್ ಬೇಕು ಅಂದ್ರೆ ಆರ್ ಡಿ ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರದ ಆರ್ ಡಿ ಸಂಖ್ಯೆಯನ್ನು ಕಂಪಲ್ಸರಿಯಾಗಿ ಮ್ಯಾಂಡೇಟರಿಯಾಗಿ ಅಪ್ಲೋಡ್ ಅನ್ನು ಮಾಡಬೇಕಾಗಿರುವಂಥದ್ದು. ಇನ್ನು ರಿಪೀಟರ್ಸ್ ಇದ್ರೆ ಅಂದ್ರೆ ರಿಪೀಟರ್ಸ್ಗೆ ಏನೆಲ್ಲ ಫೀ ಕನ್ಸೆಷನ್ ಇದೆ ಎನ್ನುವುದಾದ್ರೆ ಎಸ್ ಸಿ ಹಾಗೂ ಎಸ್ ಟಿ ಪರಿಶಿಷ್ಟ ಜಾತಿ ಹಾಗೂ ಪರಿಶಿಷ್ಟ ಪಂಗಡ ವಿದ್ಯಾರ್ಥಿಗಳಿಗೆ ಮಾತ್ರ ಏನಿದೆ ಶುಲ್ಕ ವಿನಾಯಿತಿ ಇದೆ. ಹಿಂದುಳಿದವರ ಕೆಟಗರಿಯಲ್ಲಿ ತಾವುಗಳು ಅಪ್ಲೈನ ಮಾಡ್ತಾ ಇದ್ರಿ ಅಂದ್ರೆ ಅವ್ರಿಗೆ ಯಾವುದೇ ತರನಾಗಿರ್ತಕ್ಕಂಥ ಶುಲ್ಕ ವಿನಾಯಿತಿ ಇಲ್ಲ. ರಿಪೀಟರ್ಸ್ಗೆ ಯಾರಿಗಿದು ರಿಪೀಟರ್ಸ್ಗೆ. ಈ ವರ್ಷ ಫ್ರೆಶರ್ ಇದ್ರೆ ಎಸ್ ಸಿ ಎಸ್ ಟಿ ಹಾಗೂ ಕ್ಯಾಟಗರಿದವರಿಗೆ ಫೀ ಕನ್ಸೆಷನ್ ಇರುತ್ತೆ. ಆದರೆ ಹೋದ ವರ್ಷದಿಂದ ನೀವು ರಿಪೀಟರ್ ಇದ್ರಿ ಅಂದ್ರೆ ತಾವುಗಳು ಏನ್ ಮಾಡ್ಬೇಕಾಗತ್ತೆ, ಎಸ್ ಸಿ ಎಸ್ ಟಿ ದವರಿಗೆ ಮಾತ್ರ ಫೀ ಫ್ರೀ ಇರುತ್ತೆ, ಅಂದ್ರೆ ಫೀ ಕನ್ಸೆಷನ್ ಇರುತ್ತೆ. ಹಾಗೂ ಅದರ್ ಕ್ಯಾಟಗರಿದವರಿಗೆ ಫೀಯನ್ನು ಕಟ್ಟಬೇಕಾಗಿರುವಂಥದ್ದು. ಇನ್ನು ಭಾಷಾ ಸಂಯೋಜನೆಗೆ ಸಂಬಂಧಿಸಿದಂತೆ ಇದು ಬಹಳಷ್ಟು ಇಂಪಾರ್ಟೆಂಟ್ ಆಗಿರುವಂಥದ್ದು. ಫಸ್ಟ್ ಲ್ಯಾಂಗ್ವೇಜ್ ಯಾವ್ದಿರುತ್ತೆ, ಸೆಕೆಂಡ್ ಲ್ಯಾಂಗ್ವೇಜ್ ಯಾವ್ದಿರುತ್ತೆ, ನೀವು ಅಪ್ಲಿಕೇಶನ್ ತುಂಬುವಾಗ ಅಲ್ಲಿ ತಾವುಗಳು ಅದನ್ನ ಸೆಲೆಕ್ಷನ್ ಮಾಡ್ಕೊಳ್ಬಹುದು. ಇಲ್ಲಿ ಅನುಬಂಧ ಎರಡರಲ್ಲಿ ಯಾವ ಸಬ್ಜೆಕ್ಟ್ಗಳನ್ನ ಹೇಗೆ ತೆಗೆದುಕೊಳ್ಬೇಕೆನ್ನುವಂಥದ್ದು ಕೂಡ ಕೊಡಲಾಗಿದೆ. ಇನ್ನು ಈ ವರ್ಷ ಪ್ರೈವೇಟ್ ಫ್ರೆಶರ್ಸ್ ಯಾರಿದ್ದೀರಿ ಅವ್ರಿಗೆಲ್ಲ ಎಲ್ಲಿ ಹೋಗುತ್ತೆ ಅಂದ್ರೆ ಒಂದು ಸ್ಕೂಲನ್ನು ಅಲಾಟ್ ಮಾಡಿರ್ತಾರೆ. ಆ ಒಂದು ಸ್ಕೂಲಲ್ಲಿ ನಿಮ್ಮದೆಲ್ಲ ಡಾಕ್ಯುಮೆಂಟ್ ಹೋಗ್ತವೆ, ಅಲ್ಲಿ ವೆರಿಫಿಕೇಶನ್ ಮಾಡ್ತಾರೆ. ಬೈ ಚಾನ್ಸ್ ಏನಾದರೂ ತಪ್ಪುಗಳಿದ್ರೆ ಅದನ್ನ ಮತ್ತೆ ನಿಮ್ಮ ಸ್ಟೂಡೆಂಟ್ ಲಾಗಿನ್ಗೆ ರಿಪೀಟ್ ಆಗಿ ಕಳಿಸಿರ್ತಾರೆ. ಅಲ್ಲಿ ತಾವುಗಳು ಬೈ ಚಾನ್ಸ್ ಏನಾದರೂ ಕರೆಕ್ಟಾಗಿ ಕಂಡಿದ್ದಿಲ್ಲ ಅಥವಾ ಆರ್ ಡಿ ನಂಬರ್ ಏನಾದರೂ ತಪ್ಪಿತ್ತು ಅಥವಾ ಅವರೆಲ್ಲ ಚೆಕ್ ಮಾಡ್ತಾರೆ, ಅವಾಗ ನೀವು ಅವಾಗ ಅದನ್ನು ಚೆಕ್ ಮಾಡ್ಕೊಳ್ತಾ ಇರಬೇಕು. ಸೊ ಇದು ಆಗಿತ್ತು. ಇನ್ನು ನಂತರ ಮುಖ್ಯೋಪಾಧ್ಯಾಯರಿಗೆ ಏನೆಲ್ಲ ಜವಾಬ್ದಾರಿಗಳಿದಾವೆ ಎನ್ನುವಂಥದ್ದನ್ನ ಪ್ರೈವೇಟ್ ಫ್ರೆಶರ್ಸ್ ಬಗ್ಗೆ ಏನೆಲ್ಲ ಮಾಡ್ಕೋಬೇಕು ಅನ್ನುವಂಥ ಮುಂದಿನ ವಿಡಿಯೋದಲ್ಲಿ ಅದರ ಬಗ್ಗೆ ಜವಾಬ್ದಾರಿನ ತಿಳಿದುಕೊಳ್ಳೋಣ. ಸೊ ಇದು ಒಂದು ಶಾರ್ಟ್ ಆಗಿ ಸ್ವಲ್ಪ ಲಾಂಗ್ ಆಗಿನೇ ಇತ್ತು. ಇದು ಸಂಪೂರ್ಣವಾಗಿ ಈ ತರ ನಾವು ಎಕ್ಸಾಮ್ ಅನ್ನ ಅಪ್ಲೈ ಮಾಡ್ಬೋದು. ಸೊ ಈ ಒಂದು ಮಾಹಿತಿ ನಿಮಗೆ ಇಷ್ಟವಾಗಿದ್ರೆ ಪ್ರಾಕ್ಟಿಕಲ್ ಆಗಿ ಇದನ್ನ ನೆಕ್ಸ್ಟ್ ವಿಡಿಯೋದಲ್ಲಿ ಕೂಡ ನಾವು ನೋಡ್ತಾ ಸಾಗೋಣ, ಪ್ರಾಕ್ಟಿಕಲ್ಗೆ ಯಾವ ತರ ಅಪ್ಲೈ ಮಾಡ್ಬೇಕು ಎನ್ನುವಂಥದ್ದನ್ನ. ಸೊ ಮುಂದಿನ ವಿಡಿಯೋದಲ್ಲಿ ಮತ್ತೆ ಇದರ ಬಗ್ಗೆ ಚರ್ಚೆನ ಮಾಡ್ತಾ ಸಾಗೋಣ. ಸೊ ಈ ಒಂದು ವಿಡಿಯೋ ನಿಮಗೆ ಇಷ್ಟವಾಗಿದ್ರೆ ನಿಮ್ಮ ಗೆಳೆಯರ ಜೊತೆಗೆ, ನಿಮ್ಮ ಫ್ರೆಂಡ್ಸ್ ಜೊತೆಗೆ ಇದನ್ನ ಅತಿ ಹೆಚ್ಚಿಗೆ ಶೇರ್ ಮಾಡ್ಕೊಳ್ತಾ ಇರಿ. ಮತ್ತೆ ನಾವು ಭೇಟಿಯಾಗೋಣ ಮುಂದಿನ ವಿಡಿಯೋದಲ್ಲಿ. ಜೈ ಹಿಂದ್.